ಸೈಂಟಿಫಿಕ್ ವಾಸ್ತು ವಿತ್ ದುಷ್ಯಂತ್ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ವಿಶೇಷ ಕಾರ್ಯಕ್ರಮದಲ್ಲಿ ದೇವ್ರ ಮನೆ ಬಗ್ಗೆ ಮಾತಾಡೋದಕ್ಕೆ ನಮ್ಮ ಜೊತೆ ಇದ್ದಾರೆ ಖ್ಯಾತ ವಾಸ್ತು ತಜ್ಞರಾದ ಡಾಕ್ಟರ್ ದುಷ್ಯಂತ್ ಸರ್. ಮೊದಲನೇದಾಗಿ, ಮನೆಯಲ್ಲಿ ದೇವರ ಕೋಣೆ ಇರಬೇಕಾ ಇರಬಾರ್ದಾ?
ಖಂಡಿತ ದೇವ್ರ ಕೋಣೆ ಇರಬೇಕು ಮೇಡಮ್. ದೇವರಿಗೆ ಕೋಣೆ ಅನ್ನೋದು ಮಾಡ್ಕ ಮಾಡೋದು ಬೇಡ, ಒಂದು ಕ್ಯಾಬಿನೆಟ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಈಗ ಶೆಡ್ಯೂಲ್ಡ್ ಲೈಫ್ ಇರೋದ್ರಿಂದ ಆರ್ಕಿಟೆಕ್ಚರು, ವಿನ್ಯಾಸಗಾರರು ಪ್ರತಿಯೊಬ್ಬರೂ ಒಂದೊಂದು ಇಂಚು ಬಗ್ಗೆನೂ ತುಂಬ ಜವಾಬ್ದಾರಿ ತೊಗೊಳೋದ್ರಿಂದ ದೇವರಿಗೆ ಕೋಣೆ ಮಾಡೋದಕ್ಕೆ ಮಾಡಿದಾಗ ಇರುವಂಥ ಒಂದು ಟ್ವೆಂಟಿ ಬೈ ತರ್ಟಿಯಲ್ಲಿ ಅಲ್ಲ ಫಿಫ್ಟೀನ್ ಬೈ ಟ್ವೆಂಟಿಯಲ್ಲಾಗಲಿ, ಇಲ್ಲ ತುಂಬ ಚಿಕ್ಕ ಚಿಕ್ಕ ಸೈಟ್ಗಳಲ್ಲಿ ದೇವರಿಗೆ ಕೋಣೆಯನ್ನು ಮಾಡೋದ್ರಿಂದ ತುಂಬ ಜಾಗ ವೇಸ್ಟ್ ಆಗೋದ್ರಿಂದ ದೇವರಿಗೆ ಕ್ಯಾಬಿನೆಟ್ ಮಾಡಿ ಪೂಜೆ ಮಾಡ್ಕೊಳ್ಳೋದ್ರಿಂದ ಏನೂ ತೊಂದರೆ ಆಗಲ್ಲ ಮೇಡಮ್.
ವಾಸ್ತು ಪ್ರಕಾರ ಪೂಜಾ ಕೋಣೆ ಯಾವ ದಿಕ್ಕಿನಲ್ಲಿರಬೇಕು?
ಪೂಜಾ ಕೋಣೆ ಯಾವ ದಿಕ್ಕಿನಲ್ಲಿದ್ದರೂ ತೊಂದರೆ ಇಲ್ಲ ಮೇಡಮ್. ಅದರಲ್ಲಿ ಪೂಜೆ ಮಾಡೋದ್ರಲ್ಲಿ ನೀವು ಭಗವಂತ ಸರ್ವಾಂತರ್ಯಾಮಿ ಅಂತ ಹೇಳೋದ್ರಿಂದ ಎನರ್ಜಿ ಸಂಪೂರ್ಣ ದೇವರಿಗೆ ನಾವು ಒಂದು ಏನೋ ನೇವಿಸೋದ್ರಿಂದ, ದೇವರನ್ನ ನಾವು ನೆನೆಸೋದೇ ಒಂದು ಶಕ್ತಿಯಿಂದ, ಹಾಗಾಗಿ ದೇವರಿಗೆ ದಿಕ್ಕಂತ ಏನೂ ಇಲ್ಲ. ನಿಮ್ಮ ಅನುಕೂಲಕ್ಕೆ ಇರುವಂತೆ ವ್ಯವಸ್ಥೆ ಮಾಡಿಕೊಂಡು ಪೂಜೆ ಮಾಡಿದ್ರೆ ಆಯಿತು ಮೇಡಮ್. ಒಂದು ದಾರಿಯಲ್ಲಿ ಹೋಗುವಾಗ ನಿಮಗೇನೋ ಒಂದು ಹೆಚ್ಚು ಕಮ್ಮಿ ಆಗುತ್ತೆ, ಯಾವುದೋ ಒಂದು ಅಡ್ಡ ಬರುತ್ತೆ, ನೀವು ಪೂರ್ವಕ್ಕೆ ಮುಖ ಮಾಡಿ, ಇಲ್ಲಾಂದರೆ ಪಶ್ಚಿಮಕ್ಕೆ ಮುಖ ಮಾಡಿ, ಇಲ್ಲ ಉತ್ತರಕ್ಕೆ ಮುಖ ಮಾಡಿ, ದಕ್ಷಿಣಕ್ಕೆ ಮುಖ ಮಾಡಿ, ಓ ದೇವರು ಈ ಕಡೆ ಅಂದ್ಬಿಟ್ಟು ನೆನೆಸ್ಕೊತೀರಾ, ಅಥವಾ ಇದ್ದಿದ್ದ ಜಾಗದಲ್ಲಿ ನೀವು ನಮಸ್ಕಾರ ಪರಮಾತ್ಮ ಅಂತೀರ ಅಂತ ನೀವೇ ಹೇಳಿ ಮೇಡಮ್. ಯಾವ ಥರ ಹೇಳ್ತೀರಾ?
ಇದ್ದಿದ್ದ ಕಡೆನೇ ಪರಮಾತ್ಮ ಅಂತ ಹೇಳಿ.
ಹಾಗಾಗಿ ದೇವರು ನಿಮ್ಗೆ ಆವಾಗವಾಗ ದರ್ಶನ ಮಾಡ್ತಾನೆ, ದೇವರದ್ದು ಸ್ವರೂಪ ಇರೋದಿಲ್ಲ. ಹಾಗಾಗಿ ದೇವರಿಗೆ ದಿಕ್ಕಂತೂ ಇಲ್ಲ ಮೇಡಮ್. ನವಗ್ರಹಗಳನ್ನು ನೋಡಿದಾಗ ದಿಕ್ಕುಗಳಲ್ಲಿ ಎಲ್ಲ ದಿಕ್ಕುಗಳನ್ನು ಎಲ್ಲ ದೇವರುಗಳು ಪರಿಪಾಲನೆ ಮಾಡೋದ್ರಿಂದ ಎಲ್ಲ ದಿಕ್ಕುಗಳು ಶುಭನೇ ಮೇಡಮ್. ದಿಕ್ಕು ಅನ್ನೋದೇ ಇಲ್ಲ ಮೇಡಮ್ ಇದರಲ್ಲಿ. ಇದನ್ನು ಸುಮ್ಮನೆ ಒಬ್ರಿಗೊಬ್ಬರು ಹೆದರಿಸಲಿಕ್ಕೆ ಆ ದಿಕ್ಕಲ್ಲೇ ಪೂಜೆ ಮಾಡು, ಈ ದಿಕ್ಕಲ್ಲೇ ಪೂಜೆ ಮಾಡು ಅಂತ ಹೇಳ್ತಾರೆ ಮೇಡಮ್.
ಈಗ ಯಾವ ದಿಕ್ಕಿಗೆ ಪೂಜೆ ಮಾಡಿದ್ರೆ ಉತ್ತಮ ಅಂತ?
ಉತ್ತಮ, ಸರ್ವೋತ್ತಮ, ಮಧ್ಯಮ, ಅಧಮ ಏನು ಪ್ರಯೋಜನ ಇಲ್ಲ ಅಂತಿಲ್ಲ ಮೇಡಮ್. ಯಾವ ದಿಕ್ಕಿಗೆ ಬೇಕಾದ್ರೂ ಕೂತು ಪೂಜೆ ಮಾಡಿ, ತೊಂದರೆ ಇಲ್ಲ ಮೇಡಮ್. ದಿಕ್ಕುಗಳಲ್ಲಿ ಎಲ್ಲಷ್ಟು ವಿರೋಧ ಇಲ್ಲ. ಪೂಜೆ ಮಾಡುವಾಗ ನಿಮ್ಮ ಮನಸ್ಪೂರ್ವಕವಾಗಿ ನೀವು ಶುದ್ಧಿಯಿಂದ ಇಟ್ಕೊಂಡು ಪೂಜೆ ಮಾಡಿದ್ರೆ ಆಯಿತು.
ಪೂಜೆ ಮಾಡೋದಕ್ಕೆ ನಿಗದಿತವಾದ ಸಮಯ ಅಂತ ಏನಾದರೂ ಇದೆಯಾ?
ಖಂಡಿತ ಇಲ್ಲ ಮೇಡಮ್. ಪೂಜೆ ಮಾಡುವಾಗ ಸಮಯ ಅನ್ನೋದೇ ಇಲ್ಲ ಮೇಡಮ್. ನಿಮಗೆ ಯಾವ ಸಮಯ ಉತ್ತಮ ಸಮ ಸಮಾಧಾನ ಅನಿಸುತ್ತೆ, ನೀವು ಆ ಟೈಮಲ್ಲಿ ಪೂಜೆ ಮಾಡಿದ್ರೆ ಆಯಿತು.
ಈಗ ದೇವರ ಕೋಣೆಯಲ್ಲಿ ಎಷ್ಟು ದೀಪಗಳನ್ನ ಇಡಬೇಕು?
ದೀಪಗಳ ಬಗ್ಗೆ ತಪ್ಪೇ ಇಲ್ಲ ಮೇಡಮ್. ನಿಮಗೆ ಅನುಕೂಲ ಇರುವಂತೆ ದೀಪಗಳನ್ನು ಇಟ್ಕೊಂಡ್ರೆ ಆಯಿತು. ಅದರಲ್ಲಿ ಸಾಧ್ಯವಾದರೆ ನೀವು ಸಮ ಸಂಖ್ಯೆಯಲ್ಲಿ ದೀಪನ ಇಟ್ಕೊಂಡ್ರೆ ಒಳ್ಳೆಯದು ಮೇಡಮ್.
ಮತ್ತೊಂದು ಕ್ವಶನ್ ಬರುತ್ತೆ, ದೇವರ ಕೋಣೆಯಲ್ಲಿ ಫೋಟೋ ಇಡಬೇಕಾ ಅಥವಾ ವಿಗ್ರಹಗಳನ್ನ ಇಟ್ಟು ಪೂಜೆ ಮಾಡಿದ್ರೆ ಒಳಿತಾ ಅಂತ?
ನೋಡಿ, ನಾನು ಮೊದಲೇ ಪ್ರಶ್ನೆಯಲ್ಲಿ ದೇವರಿಗೆ ಒಂದು ಕ್ಯಾಬಿನೆಟ್ ಮಾಡಿ ಅಂತ ಹೇಳಿದ್ದೀನಿ, ದೇವರಿಗೆ ಗೂಡನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಇಲ್ಲಿ ದೇವರ ಕೋಣೆ ಕಾಂಟ್ರವರ್ಷಿಯಲ್ ಸಬ್ಜೆಕ್ಟ್, ದೇವರ ಗೂಡು ಮ್ಯಾನೇಜ್ ಮಾಡುವಂಥ ಸಬ್ಜೆಕ್ಟ್. ದೇವರ ಕೋಣೆನೇ ಬೇರೆ, ದೇವರ ಗೂಡೇ ಬೇರೆ. ಒಂದು ಚಿಕ್ಕ ಕ್ಯಾಬಿನೆಟ್ ಅಂದರೆ ದೇವರ ಗೂಡು. ದೇವರಿಗೆ ರೂಮನ್ನು ನೀವು ಮಾಡಿಕೊಂಡಾಗ ನೀವು ಒಂದರ ಮೇಲೆ ಒಂದು, ಒಂದರ ಮೇಲೆ ಒಂದು ನೀವು ಕನ್ಫ್ಯೂಷನ್ ಮಾಡ್ಕೊತೀರ. ದೇವರ ಒಂದು ಫೋಟೋಗಳನ್ನು ಪೂರ್ವಜರು ಈಗ ಒಂದು ಮೂವತ್ತು ವರ್ಷಗಳ ಹಿಂದೆ ಪೂರ್ವಜರೆಲ್ಲ ಏನು ಮಾಡ್ತಿದ್ರು, ದೇವರದ್ದು ಒಂದಷ್ಟು ಫೋಟೋಗಳನ್ನು ಹಾಕಿ ಗೋಡೆಗೆ ನೀವು ಕಂಬಿಯಲ್ಲಿ ಕಟ್ಟಿ ಅದನ್ನು ಒಂದು ಫಾರ್ಟಿ ಫೈವ್ ಡಿಗ್ರಿ ಬೆಂಡ್ ಮಾಡೋ ಥರ ಇಟ್ಟು ಫೋಟೋಗಳನ್ನು ಇಟ್ಟು ಅಲ್ಲಿ ಪೂಜೆ ಮಾಡ್ತಿದ್ರು. ಈಗ ಇತ್ತೀಚಿನ ದಿನಗಳಲ್ಲಿ ಪ್ರತಿನಿತ್ಯ ಶಾಸ್ತ್ರಕಾರರು, ವೈದಿಕರು, ಅವರು ಇವರು ಟಿ ವಿ ಚಾನಲ್ ಕೂತು ದೇವರ ಮಂಟಪನ ಮಾಡಿ ಬೆಣ್ಣೆಲೆ ದೀಪನ ಹಚ್ಚಿ, ತುಪ್ಪದಲ್ಲೇ ದೀಪ ಹಚ್ಚಿ, ಇದೇ ರೀಣೆ ಹಚ್ಚಲ್ಲೇ ಹಚ್ಚಿ, ನಿಂಬೆಹಣ್ಣಲ್ಲಿ ಹಚ್ಚಿ, ಮಣ್ಣಲ್ಲಿ ಹಚ್ಚಿ, ದೀಪಗಳನ್ನ ಹಚ್ಚಿ ತುಂಬ ಕಾಂಪ್ಲಿಕೇಶನ್ಸ್ ಮಾಡ್ತಾ ಹೋಗ್ತಿದ್ದಾರೆ. ಇವೆಲ್ಲವೂ ಇಲ್ಲ ಮೇಡಮ್, ಆಯಿತಾ? ನೀರು ನೀವು ಮನಃಶುದ್ಧಿಯಿಂದ ನಮಸ್ಕಾರ ಅಂದ್ರೂ ದೇವರು ನಿಮಗೆ ಒಲಿಯೇ ಒಲಿದಾನೆ. ಒಲಿಯೋದು ಬೇಡ ಅಂದರೆ ನೀವು ಬೆಟ್ಟದಷ್ಟು ದೇವರಿಗೆ ಬೆಟ್ಟನ ಇಟ್ಟು ಪೂಜೆ ಮಾಡಿದ್ರು ಒಲಿಯೋದಿಲ್ಲ ಮೇಡಮ್. ಹಾಗಾಗಿ ದೇವರ ಫೋಟೋಗಳನ್ನು ನೀವು ಇಟ್ಕೊಳ್ಳೋದೇ ಆದರೆ ಎಷ್ಟು ಬೇಕೋ ಅಷ್ಟು ನೆಸೆಸಿಟಿ ಮಾತ್ರ ಇಟ್ಕೊಳ್ಳಿ ಮೇಡಮ್. ವಿಗ್ರಹಗಳೆಲ್ಲ ಅದು ತುಂಬ ದೊಡ್ಡ ವಿಚಾರ, ಅಲ್ಲಿ ಚಿಕ್ಕದಾಗಿ ನಾವಿಲ್ಲಿ ಹೇಳಲಿಕ್ಕಾಗಲ್ಲ. ಹಾಗಾಗಿ ವಿಗ್ರಹಗಳನ್ನು ಬಳಸುವಂಥದ್ದು ಉತ್ತಮ ಅಲ್ಲ ಮೇಡಮ್.
ಮನೆಯಲ್ಲಿ ಫೋಟೋ ಇಟ್ಟರೆ ಸೂಕ್ತ, ವಿಗ್ರಹಗಳನ್ನ ಬಳಸಬಾರ್ದು.
ಸಾಕು, ಫೋಟೋಗಳು ಇಟ್ಕೊಂಡ್ರೆ ಸಾಕು. ನೀವು ವಿಗ್ರಹಗಳನ್ನೆಲ್ಲ ಬಳಸೋದಾದರೆ ಅದಕ್ಕೆ ಪ್ರತ್ಯೇಕವಾಗಿ ನೀವು ದೇವರಿಗೆ ಒಂದು ಅಗಮಶಾಸ್ತ್ರದ ಒಂದು ಲೆಕ್ಕಾಚಾರದಲ್ಲಿ ದೇವರಿಗೆ ಸಪ್ರೇಟ್ ಟೈಟಲ್ ಮಾಡಬೇಕು. ಅಲ್ಲಿ ಸಂಸಾರದ ಜೀವನಗಳನ್ನೆಲ್ಲ ನಡೆಸಬಾರ್ದು. ಆ ಒಂದು ದೇವರಿಗೆ ಮಾಡುವಂಥ ಲೆಕ್ಕಗಳಲ್ಲಿ ನಿಮ್ಮ ಮನೆಯಲ್ಲಿ ನಡೀತಿರುವಂಥ ನೈವೇದ್ಯಗಳು, ದೇವರಿಗೆ ಪ್ರತಿಷ್ಠಾಪನೆ ಮಾಡುವಂಥದ್ದು, ಅದಕ್ಕೆ ಬೆಳಗ್ಗೆಯಿಂದ ಸಂಜೆ ನೀವು ಮಾಡುವಂಥ ಅಲಂಕಾರಗಳು ಮತ್ತು ರಾತ್ರಿಯಲ್ಲಿ ಮಲಗಿಸುವಂಥದ್ದು ಪ್ರತಿಯೊಂದು ಲೆಕ್ಕಾಚಾರ ಇರೋದ್ರಿಂದ ವಿಗ್ರಹಗಳ ಬಗ್ಗೆ ಅತಿ ವಿಶೇಷವಾದ ಗಮನ ಕೊಟ್ಟು ಫೋಟೋಗಳನ್ನು ಇಟ್ಕೊಂಡು ಪೂಜೆ ಮಾಡಿದ್ರೆ ನಿಮಗೆ ಏನು ಸಮಸ್ಯೆ ಆಗಲ್ಲ ಮೇಡಮ್.
ನೀವು ಹೇಳಿದ್ರಿ ಈಗ ಫೋಟೋ ಇಟ್ಟು ಪೂಜೆ ಮಾಡಿದ್ರೆ ಸಾಕು ಅಂತ. ದೇವರ ಕೋಣೆ ಮಾಡ್ತಾರೆ, ಅದು ಎಷ್ಟು ಎತ್ತರ ಇರಬೇಕು?
ದೇವರ ಕೋಣೆ ಅನ್ನೋದೇ ಇಲ್ಲ ಮೇಡಮ್. ನಾನು ಮೊದಲೇ ಹೇಳಿದಂತೆ ಕಾಂಟ್ರವರ್ಸಿಯಲ್ಲಿದು ದೇವರಿಗೆ ಗೂಡಂದರೆ ಸಾಕು ಅಂತ. ದೇವರಿಗೆ ಕೋಣೆ ಮಾಡೋದು ಎತ್ತರ ಆ ಥರ ಅಂತ ಆಯ ಅದಕ್ಕೆ ಆಕಾರ ಏನೂ ಇಲ್ಲ ಮೇಡಮ್. ಅದಕ್ಕೆ ನೀವೊಂದು ಚಿಕ್ಕದೊಂದು ಕ್ಯಾಬಿನೆಟ್ ಮಾಡ್ಕೊಂಡು ಪೂಜೆ ಮಾಡಿದ್ರೆ ಎಲ್ಲ ಸಮಸ್ಯೆ ಬಗೆಹರುತ್ತೆ ಮೇಡಮ್.
ದೇವರ ಕೋಣೆ ಮಾಡಿ ಅದಕ್ಕೆ ಮೆಟ್ಟಿಲುಗಳು ಸಮೇತ ಇಟ್ಟಿರ್ತಾರೆ,
ದೇವರ ಕೋಣೆ ಮಾಡೋದು, ದೇವರಿಗೆ ಮೆಟ್ಟಿಲುಗಳು ಮಾಡ್ಕೊಳೋದು, ಮುಂದೆ ನಂದಿ ಇಡೋದು, ಮತ್ತು ಪ್ರದಕ್ಷಿಣೆ ಹಾಕೋದು, ಅದಕ್ಕೆ ಕಲ್ಯಾಣಿ ಮಾಡೋದು, ಸ್ಕೈಲೈಟ್ ಮಾಡೋದು, ಇದೆಲ್ಲ ಮೂರ್ಖತನ ಮೇಡಮ್.
ಸ್ಕೈಲೈಟ್ ಅಂತ.
ಇದು ವೈಭವ ವೈಭವೀಕರಣ ಮಾಡಲಿಕ್ಕೆ ಹೋಗಿ ತಮ್ಮನ್ನು ತಾವೇ ಕಷ್ಟಕ್ಕೆ ಸಿಕ್ಕಾಕ್ಸ್ಕೊಳ್ಳುವಂಥ ಒಂದು ಷಡ್ಯಂತ್ರ ಮೇಡಮ್ ಇದು.
ಅದನ್ನೆಲ್ಲ ಮಾಡಿದ್ರೆ ದೇವರ ಕೋಣೆ, ಇದನ್ನೆಲ್ಲ ಮಾಡಿದ್ರೇ ದೇವರ ಕೋಣೆ ಕಂಪ್ಲೀಟ್ ಅಂತ ಅನಿಸುತ್ತೆ.
ದೇವರಿಗೆ ಕೋಣೆನೇ ಮಾಡೋಂಗಿಲ್ಲ ಮೇಡಮ್. ಇಡೀ ನಿಮ್ಮ ಮನೆಯೇ ದೇವಾಲಯ ಅಂತ ಹೇಳ್ಬೋದು. ಅದರಲ್ಲಿ ದೇವರ ಕೋಣೆ ಅಂತ ಸ್ಪಷ್ಟವಾಗಿ ನೀವು ಮಾಡಿದಾಗ ದೇವರು ಅಲ್ಲಿರ್ತಾನೆ ಹೊರತು ನಿಮ್ಮ ಮನೆಯಲ್ಲಿ ಇಲ್ಲ ಅನ್ನೋದು ಅವರು ಅದನ್ನು ನಿರ್ಣಯ ಮಾಡ್ತಿದ್ದಾರೆ. ಇದನ್ನು ಕ್ಲಿಯರಾಗಿ ಹೇಳಬೇಕಂದ್ರೆ ದೇವರಿಗೆ ಕೋಣೆ ಅನ್ನೋದೇ ಇಲ್ಲ. ಆದರೂ ಸಹ ಶುಚಿತ್ವಕ್ಕೆ ಒಂದು ದೇವರಿಗೆ, ಈಗ ಕೆಲವರ ಮನೆಯಲ್ಲಿ, ಶೂದ್ರರ ಮನೆಯಲ್ಲಿ ಮಾಂಸವನ್ನು ಅಡುಗೆ ಮಾಡುವಂಥ ಟೈಮಲ್ಲಿ ದೇವರ ಬಾಗಿಲಿಗೆ ಹೋಗೋದಿಲ್ಲ, ದೇವರ ಕೋಣೆ ಮುಚ್ಚಿಬಿಡ್ತಾರೆ. ಅದರಲ್ಲಿ ದೇವರ ಕೋಣೆಗೆ ಇವರು ಹೋಗೋದಿಲ್ಲ, ಆದರೆ ಅಡುಗೆ ಮಾಡಿರುವಂಥ ಸ್ಮೆಲ್ ಅಲ್ಲಿವರೆಗೂ ಹೋಗುತ್ತೆ ಮೇಡಮ್. ಅದು ಈ ಸ್ಮೆಲ್ಲಿನ ಸ್ಮೆಲ್ಲನ್ನು ಅವರು ತಡೆಯೋದಕ್ಕಾಗಲ್ಲ.
ಹೌದು,
ಅವರು ಒಂದು ತಾತ್ಕಾಲಿಕವಾಗಿ ನಿಯಂತ್ರಣ ಮಾಡಲಿಕ್ಕೆ ತಮ್ಮ ಮನಸ್ಸನ್ನು ಸಮಾಧಾನ ಮಾಡ್ಕೊತಾರೆ. ಹಾಗಾಗಿ ದೇವರ ಕೋಣೆ ಬಗ್ಗೆ ಈ ದೇವರನ್ನು ಅಲ್ಲೇ ನಿರೂಪಿಸಿದರೆ ಇನ್ನೆಲ್ಲೂ ದೇವರಿಲ್ಲ ಅನ್ನೋದು ಅದರಲ್ಲೆಲ್ಲೂ ವಿಜ್ಞಾನದಲ್ಲಿ ಇಲ್ಲ ಮೇಡಮ್. ಪ್ರತಿಯೊಂದು ಮೂಲೆಯಲ್ಲೂ ದೇವರು ಇರ್ತಾನೆ. ಹಾಗಾಗಿ ದೇವರಿಗೆ ಕೋಣೆಯಲ್ಲಿ ಸಂಪೂರ್ಣ ಮಾಡೋದರಲ್ಲಿ ನಂದಿನ ಇಡೋದು, ಕಲ್ಯಾಣಿ ಮಾಡೋದು, ಪ್ರದಕ್ಷಿಣೆ ಹಾಕೋಕ್ಕೆ ವ್ಯವಸ್ಥೆ ಮಾಡೋದು, ಸ್ಕೈಲೈಟ್ ಮಾಡೋದು ಶತಮೂರ್ಖತನ ಮೇಡಮ್. ಅದು ಸ್ಕೈಲೈಟ್ ಅನ್ನೋದು ಕಾರಣನೇ ಇರಲಿಲ್ಲ ಮೇಡಮ್.
ನೀವೇ ಹೇಳಿದ್
ಅದು ಅಡುಗೆ ಮಾಡುವ ದಿಕ್ಕಿನಲ್ಲಿ ನೀವು ಕ ಏನು ಗವಾಕ್ಷಿ ಅಂತ ಮಾಡ್ತಿದ್ರು, ಅಲ್ಲಿ ಸ್ಕೈಲೈಟ್ ಇರ್ತಿತ್ತು. ಇವತ್ತು ಅಲ್ಲಿ ಸ್ಕೈಲೈಟ್ ಮುಚ್ಚಿಬಿಟ್ಟು ಎಲ್ಲೋ ಗವಾಕ್ಷಿ ಮಾಡುವಂಥ ಜಾಗದಲ್ಲಿ, ಬೇಡದಿದ್ದ ಜಾಗದಲ್ಲಿ ದೇವರಿಗೆ ಸ್ಕೈಲೈಟ್ ಮಾಡಿ, ದೇವ್ರನ್ನ ನಾವೆಲ್ಲೂ ಸುತ್ತಾಕಲ್ಲಪ್ಪ, ದೇವ್ರನ್ನ ತುಳಿಯಲ್ಲಪ್ಪ, ದೇವ್ರಿಗೆ ಸ್ಕೈಲೈಟ್ ಕೊಡ್ತೀರಂತ ಮೂರ್ಖತನದ ಒಂದು ಪರಮಾವಧಿನ ಮಾಡ್ಕೊಂಡು ಹೋಗ್ತೀವಿ ಮೇಡಮ್.
ನೀವೇ ಹೇಳಿದ್ರಿ ದೇವ್ರಿಗೆ ದಿಕ್ಕಿಲ್ಲ ಅಂತ. ಆದರೆ ಇತ್ತೀಚಿನ ಮನೆಗಳಲ್ಲಿ ಈಶಾನ್ಯ ಮೂಲೆಯಲ್ಲೇ ದೇವ್ರ ಕೋಣೆಯನ್ನು ದೊಡ್ಡದಾಗಿ ಕಟ್ಟಿರ್ತಾರೆ.
ಹೌದು ಹೌದು, ಅದು ಅದು ತಪ್ಪು ಮೇಡಮ್. ವಾಸ್ತು ಪ್ರಕಾರ ಈಶಾನ್ಯದಲ್ಲಿ ದೇವ್ರ ಮನೆ, ದೇವರ ಕೋಣೆ ನಿರ್ಮಾಣ ಮಾಡೋದು, ದೇವರನ್ನ ನಾವು ಪಶ್ಚಿಮಕ್ಕೆ ಮುಖ ಮಾಡಿ ಇಟ್ಟಿದ್ದೇವೆ, ಇಲ್ಲ ದೇವರಿಗೆ ನಾವು ದಕ್ಷಿಣಕ್ಕೆ ಬಾಗಿಲಿಟ್ಟು ದೇವರಿಗೇ ಪೂರ್ವಕ್ಕೆ ಮುಖ ಮಾಡಿ ಇಟ್ಟಿದ್ದೇವೆ, ನಾವು ದೇವ್ರನ್ನ ಪಶ್ಚಿಮಾಭಿಮುಖವಾಗಿ ಕೂತ್ಕೊಂಡು ಪೂಜೆ ಮಾಡ್ತೇವೆ, ಇಲ್ಲ ನಾವು ದೇವರಿಗೆ ಉತ್ತರಕ್ಕೆ ನಾವು ಮುಖ ಮಾಡ್ಕೊಂಡು ದೇವರು ನಮಗೆ ಎಡಗಡೆ ಪೂರ್ವಕ್ಕೆ ಮುಖ ಮಾಡಿಸಿ ದೇವ್ರನ್ನ ಕೂತು ಪೂಜೆ ಮಾಡ್ತೀವಿ, ಅದೆಲ್ಲ ಶತಮೂರ್ಖತನ ಮೇಡಮ್. ದೇವ ಮೂಲೆಯಲ್ಲಿ ಈಶಾನ್ಯದ ಭಾಗದಲ್ಲಿ ಬೆಳಕು, ಅವಕಾಶ, ಗಾಳಿಗಳು, ಮನೆಗೆ ಬರುವಂಥ ವಸ್ತುಗಳು ಬರುವಂಥ ಜಾಗ ಇರೋದ್ರಿಂದ ಈಶಾನ್ಯದಲ್ಲಿ ದೇವರ ಕೋಣೆ ಖಂಡಿತ ಶತಮೂರ್ಖತನ ಮೇಡಮ್. ಅಲ್ಲಿ ದೇವರ ಕೋಣೆ ಮಾಡೋದೇ ತಪ್ಪು. ಅದರಲ್ಲೂ ಸಹ ಮೆಟ್ಟಿಲುಗಳನ್ನ ಇಟ್ಟು ದೇವಮೂಲೆ ಅಂತ ಈಶಾನ್ಯ ಭಾಗ ಏನಿದೆ ಅದನ್ನು ಬ್ಲಾಕ್ ಮಾಡೋದು ಮಹಾ ತಪ್ಪು ಮೇಡಮ್.
ದೇವರ ಮನೆ ಪಕ್ಕದಲ್ಲೇ ಅಡುಗೆ ಮನೆ ಇರುತ್ತೆ, ಒಂದು ಸೈಡ್ ಬಾತ್ರೂಮ್ ಇರುತ್ತೆ. ಇದರಿಂದ ಏನಾದರೂ ಎಫೆಕ್ಟ್ ಆಗುತ್ತಾ?
ಎಂಥದ್ದು ಎಫೆಕ್ಟ್ ಆಗಲ್ಲ ಮೇಡಮ್. ಈಗ ದೇಹದಲ್ಲಿ ಊಟ ಇರುತ್ತೆ, ಮತ್ತು ಇಲ್ಲಿ ಕೆಳಗಿನ ಇಂಟೆಸ್ಟೈನಲ್ಲಿ ನಮಗೆ ಇನ್ನು ಎಕ್ಸ್ಕ್ರೀಟ್ ಆಗುವಂಥ ಒಂದು ಶೌಚ ಶೌಚಾಲಯಕ್ಕೆ ಹೋಗುವಂಥ ವಸ್ತುಗಳು ಸಹ ಇಲ್ಲೇ ಇರೋದ್ರಿಂದ ವ್ಯತ್ಯಾಸ ಮಾಡಲಿಕ್ಕೆ ಆಗೋದಿಲ್ಲ ನಮಗೆ. ಶುಭನೂ ಇರುತ್ತೆ, ಅಶುಭನೂ ಇರುತ್ತೆ. ದೇವರ ಕೋಣೆ ಇರೋದ್ರಿಂದ ದೇವರ ಕೋಣೆ ಪಕ್ಕದಲ್ಲಿ ಬಾತ್ರೂಮ್ ಇದ್ದರೆ ಎಳ್ಳಷ್ಟು ಸಮಸ್ಯೆ ಆಗೋದಿಲ್ಲ ಮೇಡಮ್ ಅದು. ಮತ್ತು ದೇವರ ಕೋಣೆಗೂ ನೀವು ಏನು ಇರುವಂಥ ದೇವರ ಮನೆಗೂ ಮತ್ತು ಅಡುಗೆ ಮನೆಗೆ ಪಕ್ಕ ಪಕ್ಕದಲ್ಲಿದ್ದು ಸಮಸ್ಯೆ ಇಲ್ಲ ಮೇಡಮ್ ಅದು.
ದೇವರ ಕೋಣೆಯನ್ನು ಕೆಲವೊಬ್ಬರು ಮನೆಯಲ್ಲಿ ನರ್ಸರಿಯಾಗಿ ಬದಲಾವಣೆ ಮಾಡ್ಕೊಂಡಿರ್ತಾರೆ.
ಹೌದಾ?
ಹೌದು, ನೀವು ನೋಡಿರ್ಬೋದು, ಉತ್ತರ ಕರ್ನಾಟಕದಲ್ಲಿ ಇದು ಸಾಮಾನ್ಯವಾಗಿ ಇರುತ್ತೆ.
ಓಹೋ, ಅಂದರೆ ನೀವು ಹೇಳ್ತಿರೋದು ಈಗ ತೆಂಗಿನಕಾಯಿ ಕಲಶದ ಬಗ್ಗೆನಾ?
ಹೌದು,
ಓಕೆ, ದೇವರದ್ದು ಪೂಜೆ ಮಾಡಲಿಕ್ಕೆ ಇವರು ತೆಂಗಿನಕಾಯಿಯನ್ನು ಕಲಶ ಇಡ್ತಾರೆ. ಮತ್ತು ಇವರಲ್ಲಿ ಶುಚಿತ್ವ ಏನಿರುತ್ತೆ ಅಂದರೆ ಒಂದು ಹದಿನೈದು ದಿನನೋ ಒಂದು ವಾರನೋ ಬಲ್ತಿರುವಂಥ ಕಾಯಿನ ತಂದಿರ್ತಾರೆ. ಅದು ಜೀವಂತವಾಗಿ ಇನ್ನೊಂದು ಮರ ಆಗುವಂಥ ಸಸಿನ ಅವರು ಅನುಪಯುಕ್ತ ಅವರಿಗೆ ಅರಿವಿಲ್ಲದಂತೆ ತೆಂಗಿನಕಾಯನ್ನು ಬಿಡಿಸಿ ದೇವರ ಕೋಣೆಯಲ್ಲಿ ಇಟ್ಟಾಗ ಅದು ಒಂದು ಮೊಳಕೆ ಬಂದು, ಮೊಳಕೆ ಬಂದಿದ ತಕ್ಷಣ ಇವರು ಅದರಲ್ಲೇ ಒಂದು ಭಗವಂತನ ಒಂದು ಒಂದು ಪ್ರಕೃತಿಯ ಒಂದು ದರ್ಶನ ತಿಳ್ಕೊಂಡು ಅದನ್ನು ಮುಟ್ಟದೆ ಅದನ್ನು ಸಸಿ ಮಾಡಿ ಅದನ್ನು ತೆಗೆದುಕೊಂಡೋಗಿ ಅವರು ಈ ದೇವ್ರ ಮೂಲೆಯಲ್ಲಿ ಗಿಡ ಬಂತು ಅಂತ ಕೇಳಿದಾಗ ಈ ಭಟ್ರು ಅವ್ರು ಇವರನ್ನು ಸಂದರ್ಶನ ಮಾಡಿದಾಗ ಅವರು ಸರಿಯಾಗಿ ಮಾರ್ಗದರ್ಶನ ಕೊಡೋದಿಲ್ಲ. ತೆಂಗಿನ ಮರ ಬಂತಲ್ಲ, ದೇವ್ರ ಮೂಲೆಯಲ್ಲಿ ತೆಂಗಿನ ಮರ ಹಾಕೋಣ ಅಂತ ಮನೆ ಈಶಾನ್ಯದಲ್ಲಿ ತೆಂಗಿನ ಮರ ಹಾಕ್ತಾರೆ ಮೇಡಮ್. ಇದು ಗೊತ್ತಿಲ್ಲದೆ ಮಾಡಿಕೊಳ್ಳುವಂಥ ಅನಾಹುತಗಳು. ಒಂದು ಮರ, ಒಂದು ಸಸಿ ಏನೇ ಒಂದು ಹಾಕ್ಬೇಕಂದ್ರೂ ಮನೆಯಲ್ಲೇ ನೀವು ದೇವ್ರ ಕೋಣೆಯಲ್ಲೇ ನರ್ಸರಿ ಮಾಡಿಕೊಂಡು ತೆಂಗಿನ ಸಸಿನ ಬೆಳೆಸಿ ಐದು ಆರು ಏಳು ಎಂಟು ಹತ್ತು ಬೆಳೆದ್ಬಿಟ್ಟೆ ಅಂತ ಅನ್ನೋದು ಇದ್ದರೆ ಆದರೆ ದಕ್ಷಿಣ ದಿಕ್ಕಿನಲ್ಲಿ ಜಾಗ ಇಟ್ಕೊಂಡು ಇಲ್ಲ ಪಶ್ಚಿಮ ದಿಕ್ಕಿನಲ್ಲಿ ಜಾಗ ಇಟ್ಕೊಂಡು, ಒಂದು ವೇಳೆ ನಿಮ್ಮ ಜಮೀನು ತೋಟಗಳಿದ್ದರೆ ದಕ್ಷಿಣ ದಿಕ್ಕು ಪಶ್ಚಿಮ ದಿಕ್ಕಿನಲ್ಲಿ ಆ ಒಂದು ಸಸಿನ ಹಾಕ್ಕೊಂಡು ಇಟ್ಕೊಂಡ್ರೆ ಆಯಿತು ಮೇಡಮ್. ಅದರಿಂದ ಗಿಡ ಬಂತು, ಭಗವಂತನೇ ನಮ್ಗೆ ಗಿಡ ಕೊಟ್ಟ ಅನ್ನೋದಿಲ್ಲ. ಪ್ರಕೃತಿ ಯಾವತ್ತೂ ನಿಮಗೆ ಕೈ ಬಿಡೋದಿಲ್ಲ. ವಾಸ್ತು ಪ್ರಕಾರ ತೆಂಗಿನ ಸಸಿನ ನೈಋತ್ಯ ಭಾಗದಲ್ಲಿ ದಕ್ಷಿಣಕ್ಕಾಗಲಿ ಪಶ್ಚಿಮಕ್ಕಾಗಲಿ ಹಾಕಿದ್ರೆ ಉಳಿತು.
ಮನೆಯಲ್ಲಿ ಪೂಜಾ ಕೋಣೆ ಮಾಡಲೇಬೇಕು ಅಂತಿದ್ರೆ ಪಾಲಿಸಬೇಕಾದಂತಹ ನಿಯಮಗಳೇನು?
ಒಂದು ಚಿಕ್ಕ ಟ್ರೈಪಾಡು ಅಥವಾ ಒಂದು ಕ್ಯಾಬಿನೆಟ್ಟು, ಕ್ಯಾಬಿನೆಟ್ ಒಳಗೆ ಒಂದೆರಡು ಫೋಟೋಗಳು ಚಿಕ್ಕ ಚಿಕ್ಕ ನಿಮಗೆ ಅನುಕೂಲ ಆಗುವಂತೆ ಇಟ್ಕೊಂಡು ಅದಕ್ಕೆ ಕಡ್ಡಿ ಕರ್ಪೂರ ಹಚ್ಕೊಂಡು ಪೂಜೆ ಮಾಡಿದ್ರೆ ಆಯಿತು ಮೇಡಮ್. ಎಲ್ಲ ನಿಯಮಗಳು ಅಲ್ಲಿ ಮುಗಿದೋಗುತ್ತೆ ಮೇಡಮ್. ಮನಸ್ಸಿಂದ ಶುಚಿತ್ವವಾಗಿದ್ದರೆ, ಮನಸ್ಸು ಶುಚಿತ್ವವಾಗಿದ್ದರೆ, ನೀವು ಸ್ನಾನ ಮಾಡದೇ ಇದ್ರೂ ಮನಸ್ಸು ಶುಚಿತ್ವವಾಗಿ ಮನಸ್ಪೂರ್ವಕವಾಗಿ ನೀವು ಶುದ್ಧವಾಗಿದ್ದರೆ ಖಂಡಿತ ದೇವ್ರ ಪೂಜೆ ಮಾಡೋದ್ರಲ್ಲಿ ತಪ್ಪೇ ಇಲ್ಲ ಮೇಡಮ್.
ಪೂಜಾ ಕೋಣೆಗೂ ಸಹ ಆಯ ಇರುತ್ತಾ?
ಖಂಡಿತ ಪೂಜಾ ಕೋಣೆಗೆ ಆಯ ಅನ್ನೋದಿಲ್ಲ ಮೇಡಮ್. ಆಯ ಅನ್ನೋದು ಶತಮೂರ್ಖತನ. ಈಗ ಜನಗಳಿಗೆ ಒಂದು ಆಯ ಅನ್ನೋದು ಲಾಗರ್ತಮ್ ಬಗ್ಗೆ ಗೊತ್ತೇ ಇಲ್ಲ. ಅವರಿಗೆ ಈ ಆಯ ಎಲ್ಲಿ ಸಿಗುತ್ತೆ ಅಂತ ಕೇಳಿದ್ರೆ ಯಾರೋ ಒಬ್ಬ ಭಟ್ರು ಅವ್ರ ಹತ್ರ ಇದೆ ಅನ್ನೋದೊಂದು ಅವರು ಒಂದು ವಾಟ್ಸಪ್ ಅಪ್ಲಿಕೇಶನಲ್ಲಿ ಒಂದು ಎತ್ಕೊಂಡು ಆ ಆ್ಯಪ್ನಲ್ಲಿ ಡೌನ್ಲೋಡ್ ಮಾಡ್ಕೊಂಡು ಇವ್ರಿಗೊಂದು ಸುಮ್ಮನೆ ಒಂದು ನಂಬರ್ ಕೊಡ್ತಾರೆ. ಅದನ್ನೇ ಇಟ್ಕೊಂಡು ಜನ ಈ ಆಯದಲ್ಲೇ ಡೀಲ್ ಮಾಡ್ತೀನಿ ಅಂತ ಹೇಳ್ತಾರೆ. ಅದೆಲ್ಲ ಸುಳ್ಳು ಮೇಡಮ್. ದೇವರ ಕೋಣೆಗೆ ಆಯನೂ ಇಲ್ಲ, ಮನೆಗೂ ಆಯ ಇಲ್ಲ ಮೇಡಮ್. ಹಾಗಾಗಿ ಆಯದ ಬಗ್ಗೆ ಅಳತೆ, ಉದ್ದ, ವಿನ್ಯಾಸ, ಅಗಲ ಇವೆಲ್ಲ ಸುಳ್ಳು ಮೇಡಮ್.
ಹಿರಿಯರ ಫೋಟೋನು ಸಹ ದೇವರ ಕೋಣೆಯಲ್ಲಿ ಇಟ್ಟಿರ್ತಾರೆ, ಇದ್ರ ಬಗ್ಗೆ ಏನು ಹೇಳ್ತೀರಾ?
ಆಗ ಈಗ ಅವ್ರಿಗೊಂದು ಭಕ್ತಿ ಭಾವ ಇದೆ. ತಂದೆ ತಾಯಿಗಳು ಆಸ್ತಿ ಮಾಡಿಕೊಟ್ಟೋಗಿರ್ತಾರೆ. ಅವರು ಅವ್ರ ಜೀವನದಿಂದಲೇ ಇವರು ಒಂದು ಒಂದು ಉತ್ತಮವಾದ ಒಂದು ಸಂದೇಶ ಕೊಟ್ಟಿರ್ತಾರೆ. ಅವರಿಗೆ ಪೂಜ್ಯ ಭಾವನೆಯಲ್ಲಿ ಇರೋದ್ರಿಂದ ಇವರು ಒಂದು ವೇಳೆ ದೇವ್ರ ಫೋಟೋ ಹಾಕೋದೇ ಆದರೆ ಮನೆಯಲ್ಲಿ ಬೆಡ್ರೂಮ್ನಲ್ಲಿ ನೈಋತ್ಯ ಭಾಗದಲ್ಲಿ ದಕ್ಷಿಣ ಗೋಡೆ ಗೋಡೆಯಲ್ಲಿ ಅಂದರೆ south west corner of the ಹೌಸಲ್ಲಿ south side ವಾಲಲ್ಲಿ ನಾರ್ತ್ಗೆ ಮುಖ ಮಾಡಿ ಏನು ಮನೆಯ ಪೂಜ್ಯ ದೈವಧೀನರಾಗಿರುವಂಥವರ ಫೋಟೋಗಳನ್ನ ಹಾಕಿದ್ರೆ ಉತ್ತಮ ಮೇಡಮ್. ದೇವರ ಫೋಟೋಗಳ ಜೊತೆ ಮನುಷ್ಯನ ಫೋಟೋನ ಹಾಕಿ ಹಾಕುವುದು ಒಳಿತಲ್ಲ ಅಂತ ಒಂದು ವಿಜ್ಞಾನ.
ದೇವರ ಮನೆ ಬಾಗಿಲಿಗೆ ಗಂಟೆಗಳನ್ನ ಹಾಕಿರ್ತಾರೆ, ಒಂದು ಹತ್ತು ಹನ್ನೆರಡು ಇಪ್ಪತ್ತು ಈ ರೀತಿ ಗಂಟೆಗಳಿರೋದು ಸೂಕ್ತನಾ ಅಥವಾ ಎಷ್ಟು ಇರಬೇಕು?
ತೊಂದರೆ ಇಲ್ಲ ಮೇಡಮ್, ಗೊಂಟೆಗಳಲ್ಲಿ ಲೆಕ್ಕಾಚಾರಗಳೇನು ಇಲ್ಲ. ಹಾಗಾಗಿ ಅವರ ಒಂದು ಸಂತೋಷಕ್ಕೆ ವೈಭವೀಕರಣಕ್ಕೆ ಬಾಗಿಲುಗಳಲ್ಲಿ ಗಂಟೆಗಳು ಹಾಕಿದ್ದಾರೆ. ಅದು ಹಾಕೋದ್ರಿಂದ ಸಮಸ್ಯೆ ಇದೆ, ಹಾಕದೇ ಇರೋದ್ರಿಂದ ಸಮಸ್ಯೆ ಅಂತ ಖಂಡಿತ ಇಲ್ಲ ಮೇಡಮ್. ಅದೊಂದು ಶುಭ ಸೌಂಡ್, ಅದು ಸೌಂಡ್ ಒಂದು ಸಂತೋಷ ಇರುತ್ತೆ ಅಷ್ಟೇ ಮೇಡಮ್.
ದೇವರ ಮನೆಯನ್ನು ಗೋಪುರಾಕೃತಿಯಲ್ಲಿ ಮಾಡಿರ್ತಾರೆ, ಇದು ಮಾಡಬಹುದಾ?
ತೊಂದರೆ ಇಲ್ಲ, ಅವರು ಅವರ ಸಮಾಧಾನಕ್ಕೆ ಮಾಡ್ಕೊತ ಹೋಗ್ತಾರೆ. ಅವರೇ ಆ ಮಾಡಿರುವಂಥ ವಿಚಾರಕ್ಕೆ ಅವರೇ ಜವಾಬ್ದಾರಾಗಿರ್ತಾರೆ. ಹಾಗಾಗಿ ದೇವರಿಗೆ ಆ ರೀತಿ ಮಾಡಬೇಕು ಅನ್ನೋದನ್ನು ಎಲ್ಲೂ ಬರೆದಿಲ್ಲ. ಅವರೇ ಸಮಾಧಾನ ಮಾಡಿಕೊಂಡು ಅವರ ಒಂದು ಹಣ ಮತ್ತು ಅವರ ಒಂದು ವೈಭವೀಕರಣಕ್ಕೆ ಅವರು ಅದನ್ನು ಅವ್ರ ಸಮಾಧಾನಕ್ಕೆ ಮಾಡ್ಕೊಳಕ್ಕೆ ಕಾರ್ಪೆಂಟ್ರು ಸಹ ಪ್ರೇರಣೆ ಕೊಟ್ಟಿರ್ತಾರೆ, ಆರ್ಕಿಟೆಕ್ಟ್ಸು ಪ್ರೇರಣೆ ಕೊಟ್ಟಿರ್ತಾರೆ. ಮತ್ತು ಮನೆಯಲ್ಲಿ ಏನು ದಂಪತಿಗಳಲ್ಲಿ ಶ್ರೀಮತಿ ಸಹ ಬೇರೆ ಮನೇಲಿ ಹೋಗಿ ಗೃಹಪ್ರವೇಶ ಮಾಡ್ಕೊಂಬಂದಾಗ ಅವ್ರ ಮನೆ ಇಷ್ಟು ದೊಡ್ಡ ದೇವ್ರ ಮನೆ ಇದೆ, ಪೂಜೆ ಮಾಡಿದ್ರು, ಭಟ್ರು ಬಂದಿದ್ದರು, ಪೂಜಾರರು ಬಂದು ಒಳ್ಳೆ ದೊಡ್ಡ ಪೂಜೆ ಮಾಡಿದ್ರು, ಬೆಳಗ್ಗೆಯಿಂದ ಮಧ್ಯಾಹ್ನ ಎರಡು ಗಂಟೆವರೆಗೂ ಹೋಮ ಹವನ ಮುಗಿಸಿ ಎದ್ದೋದ್ರು ಭಟ್ರು ಅಂತೆಲ್ಲ ಹೇಳಿರ್ತಾರೆ. ನಮ್ಮನೇಲೂ ಆ ದೇವ್ರ ಮನೆ ಬೇಕು ಅಂತ ಹೆಣ್ಣಿನ ಒಂದು ಪ್ರಭಾವ ಇರೋದ್ರಿಂದ ದೇವ್ರ ಕೋಣೆನ ಇವರು ಮಂಟಪಗಳನ್ನು ಮಾಡೋದು, ಕೈಲಾಸಗಿರಿ ಥರ ಒಂದು ಗೋಪುರಗಳನ್ನು ನಿರ್ಮಾಣ ಮಾಡೋದು, ಅದೇ ರೀತಿ ದೇವರಿಗೆ ದ್ವಾರಪಾಲಗಳನ್ನು ಮಾಡೋದು, ಮತ್ತು ಅದಕ್ಕೊಂದು ಸುತ್ತಲೂ ಪ್ರದಕ್ಷಿಣೆ ಮಾಡುವಂಥ ಪ್ರದಕ್ಷಿಣಾ ಸ್ಥಳಗಳನ್ನು ಮಾಡೋದು, ಮತ್ತು ಮುಂದೆ ಗೋಪುರಗಳಾದಮೇಲೆ ಅದಕ್ಕೆ ವಿಶೇಷವಾಗಿ ಅದಕ್ಕೆ ಕಟ್ಟಡದಲ್ಲಿ ಸ್ಲ್ಯಾಬ್ ಹಂತ ಹಂತವಾಗಿ ದೇವರುಗಳನ್ನು ಇಡೋದು, ದೇವರುಗಳಿಗೆ ವಿಶೇಷವಾಗಿ ಫೋಟೋಗಳನ್ನು ಹಾಕೋದು, ಫೋಟೋಗಳಲ್ಲಿ ಲೈಟ್ಗಳು ಹಾಕೋದು, ಇದೆಲ್ಲ ವೈಭವೀಕರಣಗಳನ್ನು ಅವರ ಸಮಾಧಾನಕ್ಕೆ ಅವರ ತೃಪ್ತಿಗೆ ಮಾಡ್ತಾರೆ ಹೊರತು ಇದರಲ್ಲಿ ಭಗವಂತನ ಅವರು ಕರೀತಾರೆ ಇಲ್ಲ ಭಗವಂತ ಅವ್ರಿಗೆ ಬಂದು ಆಶೀರ್ವಾದ ಮಾಡ್ತಾನೆ ಅಂತ ಖಂಡಿತ ಎಲ್ಲೂ ಬರೆದಿಲ್ಲ ಮೇಡಮ್. ಅದು ಅವರು ಒಂದು ಸಮಾಧಾನಕ್ಕೆ ಮಾಡ್ತಾರೆ, ಅವರ ಸಮಾಧಾನಕ್ಕೆ ಅವರೇ ಜವಾಬ್ದಾರರು.
ಈಶಾನ್ಯ ಮೂಲೆಯಲ್ಲಿ ಇಷ್ಟು ವೈಭವದಿಂದ ದೇವರ ಕೋಣೆನ ನಿರ್ಮಿಸಿರ್ತಾರೆ, ಅದರಿಂದ ಆಗುವಂತಹ ಅನಾಹುತಗಳೇನು?
ಅದರಿಂದ ಅವರಿಗೆ ಉಪಯೋಗ ಖಂಡಿತ ಎಳ್ಳಷ್ಟು ಆಗೋದಿಲ್ಲ ಮೇಡಮ್. ದೇವ್ರ ಮನೆ ಕಟ್ಟಿದ ಮೇಲೆ ಈಶಾನ್ಯ ಭಾಗದಲ್ಲಿ ಒಂದು ವೇಳೆ ಅವರು ದೇವರ ಕೋಣೆನ ರಚನೆ ಮಾಡಿದ್ರೆ ಈಶಾನ್ಯವನ್ನು ಕಡಿದಂತಾಗುತ್ತದೆ. ಅವರು ಏನು ಮಾಡ್ತಾರೆ, ಅದರಲ್ಲಿ ಸ್ಕೈಲೈಟ್ ಫೋಕಸ್ ಮಾಡಿ ದೇವರಿಗೆ ಪೂರ್ವಕ್ಕಾಗಲಿ ಉತ್ತರಕ್ಕಾಗಲಿ ಗೋಡೆಗಳನ್ನು ಇವರು ಬ್ಲಾಕ್ ಮಾಡ್ತಾರೆ, ಕಿಟಕಿಗಳನ್ನು ಇಡೋದಿಲ್ಲ. ಇದೊಂದೇ ಅಲ್ಲ, ದೇವರಿಗೆ ಗೋಡೆಯನ್ನು ಕಟ್ಟುವಾಗ ಇವರೊಂದು ಆಯ ಲೆಕ್ಕ ತಗೊಂಡಾಗ ಐದು ಚಿಲ್ಲರೆಗೆ ಐದು ಚಿಲ್ಲರೆ ಇಲ್ಲ ಆರು ಚಿಲ್ಲರೆಗೆ ಆರು ಚಿಲ್ಲರೆ ಅಂತ ಮಾಡಿ ಈಶಾನ್ಯ ಭಾಗನ ಕಡಿತಾರೆ ಮೇಡಮ್. ಕಡಿತಾರೆ ಅಂದರೆ ಗೋಡೆ ಕಟ್ತಾರೆ ಅವರು. ಆ ಗೋಡೆ ಕಟ್ಟಿದಾಗ ಇವ್ರು ಏನು ಮಾಡ್ತಾರೆ, ದೇವರನ್ನು ನಾವು ಪೂರ್ವದ ಗೋಡೆಯಲ್ಲಿ ಈಶಾನ್ಯ ಭಾಗದಲ್ಲಿ ದೇವರನ್ನ ಇಟ್ಟಿದ್ದೀರಿ ಅಂಥೇಳಿ ದೇವರನ್ನ ಪಶ್ಚಿಮಕ್ಕೆ ಮುಖ ಮಾಡಿ ಇವರು ಪಶ್ಚಿಮಕ್ಕೆ ಬಾಗಲನ್ನ ಇಟ್ಟು ಚೌಕಟ್ಟನ್ನು ಇಟ್ಟು ಇವರು ಅಲ್ಲಿಂದ ಪೂಜೆ ಮಾಡ್ತಾರೆ, ಕುತ್ಕೊಂಡು ಪೂಜೆ ಮಾಡ್ತಾರೆ ಮೇಡಮ್. ಈ ಪೂಜೆ ಮಾಡುವಂಥ ಬಾಗಿಲು ಪಶ್ಚಿಮದ ಕಡೆ ಇದ್ದರೆ ಮನೆಯಲ್ಲಿ ಗಂಡಸಿಗೆ ದಾಂಪತ್ಯದಲ್ಲಿ ಸುಖ ಇರುತ್ತೋ ಇಲ್ಲೋ ಗೊತ್ತಿಲ್ಲ, ಅವನಿಗೆ ಸರಿಯಾದ ನಿದ್ದೆ ಅಂತೂ ಬರೋದಿಲ್ಲ, ಖಿನ್ನತೆಗೆ ಹೋಗ್ತಾನೆ, ಡಿಪ್ರೆಷನ್ಗೆ ಹೋಗ್ತಾನೆ. ಅವನ ಸಹೋದರತ್ವದಲ್ಲಿ ಭ್ರಾತೃತ್ವದಲ್ಲಿ ಸಂಕಷ್ಟಗಳು ಜಾಸ್ತಿ ಆಗ್ತವೆ. ಆಸ್ತಿ ಪಾಲು, ಆಸ್ತಿ ಒಂದು ವ್ಯಾಜ್ಯಗಳಲ್ಲಿ ತಲೆನೋವು ಬರುತ್ತೆ. ಮತ್ತು ಸರಿಯಾದ ವ್ಯಾಪಾರಗಳು ಇವರಿಗೆ ಕೈ ಹಿಡಿಯುವುದಿಲ್ಲ. ಇವರಿಗೆ ನಿದ್ರಾಹೀನತೆ ಆಗೋದ್ರಿಂದ ನಿದ್ದೆ ಕೆಟ್ಟವನು ಬುದ್ಧಿಯನ್ನು ಕೆಟ್ಟಿರುತ್ತಾನೆ ಅಂತ ಗಾದೆ ಹೇಗಿದೆ, ಅವರು ಎಲ್ಲದರಲ್ಲೂ ಖಿನ್ನತೆಗೆ ಒಳಗಾಗಿ ನೋವಿನಲ್ಲೇ ಇರ್ತಾರೆ ಮೇಡಮ್. ಅವರಿಗೆ ದೇವರ ಕೋಣೆ ಅಲ್ಲಿ ಕಟ್ಟಿಸಿರೋದೇ ಮೂಲ ಕಾರಣ ಅಂತ ಅವರಿಗೆ ಗೊತ್ತಾಗೋದಿಲ್ಲ ಮೇಡಮ್. ದೇವರ ಕೋಣೆಗೆ ಪಶ್ಚಿಮಕ್ಕೆ ಬಾಗಿಲು ಇದ್ದು ಇವರು ಪೂರ್ವಕ್ಕೆ ಮುಖ ಮಾಡಿ, ದೇವರು ಪಶ್ಚಿಮಕ್ಕೆ ಮುಖ ಮಾಡಿ ಹಂತ ಹಂತ ಮಾಡಿಸಿ ದೇವಮೂಲೆ ಅಂತ ಹೇಳುವಂಥ ಈಶಾನ್ಯ ನಾರ್ತ್ ಈಸ್ಟ್ ಕಾರ್ನರ್ನ ಬ್ಲಾಕ್ ಮಾಡಿದ್ದೇ ಆಗಿದ್ದರೆ ನಾನು ಹೇಳ್ತಿರೋದ್ರಲ್ಲಿ ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ಅವ್ರ ಮನೆಯಲ್ಲಿ ಈ ಕರ್ಮಗಳು, ಈ ಕಾಂಡಗಳು, ಈ ನೋವುಗಳಿರುತ್ತೆ. ಇದನ್ನು ಒಂದು ವೇಳೆ ಈಶಾನ್ಯದಲ್ಲಿರುವಂಥ ದೇವರ ಕೋಣೆಗೆ ದೇವರು ಅಲ್ಲೇ ಇಟ್ಟು ದಕ್ಷಿಣಕ್ಕೆ ಬಾಗಿಲಿಟ್ಟಿದ್ದಾರೆ, ಮನೆಯಲ್ಲಿರುವಂಥ ಗೃಹಿಣಿಗೆ ಅವರಿಗೆ ಸ್ಟ್ಯಾಮಿನಾ ಇರೋದಿಲ್ಲ ಮೇಡಮ್. ಮೊಣಕಾಲಿಂದ ಸುಸ್ತಾಗುವಂಥ ಕಾಯಿಲೆಗಳು, ನೋವುಗಳು, ಆರೋಗ್ಯದಲ್ಲಿ ಖಿನ್ನತೆ, ಬೆಳಗ್ಗೆ ಎದ್ದು ಅಡುಗೆ ಮನೆಯಲ್ಲಿ ಅಡುಗೆ ಮಾಡಲು ಆಗೋದಿಲ್ಲ. ಅವರ ಒಂದು ಮುಖದಲ್ಲಿ ಕಳೆ ಇಲ್ಲದೇ ಇರೋ ಕಾರಣದಲ್ಲಿ ಇವರಿಗೆ ಬರಬೇಕಾಗಿರುವಂಥ ವ್ಯಾಪಾರ, ಆ ಒಂದು ಬಾಡಿಗೆಗಳು ಅಥವಾ ಯಾವುದೇ ಒಂದು ವರಮಾನಗಳು ಸ್ಥಗಿತವಾಗುತ್ತೆ. ದಕ್ಷಿಣ ದಿಕ್ಕಿಗೆ ಬಾಗಿಲು ದಕ್ಷಿಣಾಭಿಮುಖವಾಗಿದ್ದು ದೇವರ ಮೂಲೆ ದೇವರ ಕೋಣೆ ದೇವ ಮೂಲೆ ಈಶಾನ್ಯ ಭಾಗದಲ್ಲಿದ್ದರೆ ಹೆಣ್ಣಿಗೆ ಕಳಂಕ, ಆರೋಗ್ಯದಲ್ಲಿ ಹಾನಿ ಮತ್ತು ಸಂಕಷ್ಟ. ದೇವಮೂಲೆ ಈಶಾನ್ಯ ಭಾಗದಲ್ಲಿ ಪಶ್ಚಿಮಕ್ಕೆ ಮುಖ ಮಾಡಿದರೆ ನಾನು ಮೊದಲೇ ತಿಳಿಸಿದಂತೆ ಇಷ್ಟೊಂದು ಸಮಸ್ಯೆಗಳು ಗಂಡಸಿಗಾಗುತ್ತೆ ಮೇಡಮ್. ಇದು ಕಾರಣ, ಇದು ಫೈನಾನ್ಷಿಯಲಿ ಬ್ಲಾಕ್ ಆಗ್ತಾರೆ. ಫ್ರೆಂಡ್ಶಿಪ್ಪಲ್ಲಿ ಬಿಸ್ನೆಸ್ ಮಾಡೋಕ್ಕೋಗಿ ಅವನು ಇವನು ಕಿತ್ತಾಡಿ ಜಗಳ ಆಡಿರ್ತಾರೆ, ಮನೆಯೊಳಕ್ಕೆ ದುಡ್ಡು ಬರಲ್ಲ, ಬ ದುಡ್ಡನ್ನು ಯಾರಿಗೂ ಕೊಡಿಸ್ಬಿಟ್ಟು ಜಾಮೀನು ಹಾಕಿ ಸುಮ್ಮನೆ ಕೈ ಕಟ್ಕೊಂಡು ಕೂತಿರ್ತಾರೆ, ನಿದ್ದೆ ಬರಲ್ಲ, ರಾತ್ರಿ ಎಲ್ಲ ನಿದ್ದೆ ಬರಲ್ಲ, ಒಂಥರ ಬೇಜಾರಾಗೋದು, ಮಾನಸಿಕವಾಗಿ ಹಿಮ್ಮೆದೆಗಳು ದೇವಮೂಲೆಯಲ್ಲಿ ದೇವರ ಕೋಣೆ ಕಟ್ಟೋದ್ರಿಂದ ಆಗಿರುತ್ತೆ ಮೇಡಮ್. ನಾನು ಚಾಲೆಂಜ್ ಮಾಡ್ತೀನಿ ಇದಕ್ಕೆ. ಇದನ್ನು ಅವರೇನಾದರೂ ಇಲ್ಲ ಸುಳ್ಳು ಅಂತ ಹೇಳಿದ್ರೆ ಲೈಫ್ ಟೈಮಲ್ಲಿ ನಾನು ಅವ್ರ ಮನೆಯಲ್ಲಿ ಅವ್ರ ಮನೆ ಗೇಟ್ ಹತ್ರ ಇರ್ತೀನಿ ಮೇಡಮ್. ವಾಸ್ತು ಹೇಳೋದನ್ನು ಬಿಡ್ತೀನಿ ಮೇಡಮ್.
ಅದನ್ನು ತಡೆಗಟ್ಟೋದು ಹೇಗೆ? ಈಗಾಗಲೇ ಈಶಾನ್ಯ ಮೂಲೆಯಲ್ಲಿ ದೇವರ ಕೋಣೆ ಕಟ್ಟಿರ್ತಾರೆ, ಇದನ್ನು ದೇವರ ಮನೆ ಅಂತ ಅವ್ರಿಗೊಂದು ಭಯ ಭಕ್ತಿ ಇರುತ್ತೆ. ಈ ಇಷ್ಟೆಲ್ಲ ಸಮಸ್ಯೆಗಳನ್ನ ಫೇಸ್ ಮಾಡ್ತಿರ್ತಾರೆ, ತಡೆಗಟ್ಟೋದಾದ್ರೂ ಹೇಗೆ?
ನೋಡಿ, ದುಷ್ಯಂತ್ ಸೈಂಟಿಫಿಕ್ ವಾಸ್ತು ಅಂತ ನಾವೊಂದು ಅಧ್ಯಯನಶೀಲೆ ಮಾಡಿರುವಂಥ ಯುನಿಕ್ ಫಾರ್ಮುಲಾದಲ್ಲಿ ನಿಮಗೆ ನಿಮ್ಮ ತಾತಂದರು, ಅವರ ತಾತಂದರು, ಇಲ್ಲ ನಿಮಗೆ ಹೇಳ್ಕೊಟ್ಟಿರುವಂಥ ಭಟ್ರ ಮನೆಯಲ್ಲಿರುವಂಥ ತಾತಂದರು, ಇಲ್ಲ ನಿಮ್ಮ ಆರ್ಕಿಟೆಕ್ಟ್ಸು, ಇಲ್ಲ ನಿಮ್ಮ ಇಂಜಿನಿಯರ್ಸು, ಡಿಸೈನರ್ಸು, ಇಲ್ಲ ಯಾರೋ ಕಿವಿಗೂಡಿಸಿ ದೇವಮೂಲೆಯಲ್ಲಿ ದೇವ್ರ ಮನೆ ಕಟ್ಟುವಂಥ ಒತ್ತಾಯ ಹೇಳಿರುವಂಥ ನಿಮ್ಮ ನೆರೆಹೊರೆಯವರು ಯಾರಾದರೂ ಸರಿ ಮೂವತ್ತು ವರ್ಷಗಳ ಹಿಂದೆ ಈ ಒಂದು ಜಾಗದಲ್ಲಿ ದೇವರ ಕೋಣೆ ಇರಲಿಲ್ಲ ಅನ್ನೋದನ್ನು ನೀವು ಸ್ವೀಕರಿಸಿ, ನಂತರ ಸಿವಿಲ್ ವರ್ಕರ್ನ ಕರೆಸಿ ಅದನ್ನು ಸಂಪೂರ್ಣ ಡೆಮಾಲಿಷ್ ಮಾಡಿಸಿ. ಡೆಮಾಲಿಷ್ ಮಾಡಿದ ದಿನವೇ ನಿಮಗೆ ದುಡ್ಡು ಸಿಗುತ್ತೆ, ನೆಮ್ಮದಿ ಸಿಗುತ್ತೆ, ನಿದ್ದೆನೂ ಬರುತ್ತೆ. ಭಗವಂತ ನಿಮಗೆ ನಿಜವಾಗೂ ಕೃಪೆ ಕೊಡ್ತಾನೆ, ಆಶೀರ್ವಾದ ಮಾಡ್ತಾನೆ ಮೇಡಮ್. ಇದನ್ನು ಸಂಪೂರ್ಣ ತೆರವುಗೊಳಿಸ್ಬೇಕು ಮೇಡಮ್. ತೆಗೆದು ಭಗವಂತ ನಿಮ್ಮ ಮನೆಯೊಳಗೆ ಆವಾಗ ಬರ್ತಾನೆ ಮೇಡಮ್. ದೇವ್ರ ಮನೆ ದೇವ್ರ ಮೂಲೆಯಿಂದ ತೆಗೆದ್ರೆ ದೇವ್ರು ಬರ್ತಾನೆ ಮೇಡಮ್.
ದೇವಮೂಲೆಯಲ್ಲಿರುವಂತಹ ದೇವರ ಕೋಣೆಯನ್ನು ಡೆಮಾಲಿಷ್ ಮಾಡಿ ಅಂತ ಹೇಳಿದ್ರಿ. ದೇವರ ಕೋಣೆನ ಡೆಮಾಲಿಷ್ ಮಾಡಿದ್ರೆ ಏನಾದ್ರು ಆಗುತ್ತಾ ಅಂತ ಭಯ ಮೊದಲೇ ಇರುತ್ತೆ. ಯಾವುದೇ ಯಾವುದೇ ರೀತಿಯ ಸಮಸ್ಯೆಗಳನ್ನ ಅವರು ಫೇಸ್ ಮಾ
ಒಂದು ಚೂರು ಕೂಡ ಅವ್ರಿಗೆ ಸಮಸ್ಯೆ ಆಗೋದಿಲ್ಲ ಮೇಡಮ್. ಚೆನ್ನಾಗಿರ್ತಾರೆ ಮೇಡಮ್. ಒಂದೇ ಒಂದು ಪಾಯಿಂಟು, ಒಂದು ಸಾಸಿವೆ ಕಾಳಷ್ಟು ಅವ್ರಿಗೆ ನೋವಾಗಲ್ಲ ಮೇಡಮ್. ಆ್ಯಕ್ಚುಲಿ ಅವರಿಗೆ ದೇವ್ರ ಮೂಲೆ ದೇವ್ರ ಮನೆ ಕಟ್ಟಿದಾಗಿಂದ ಅವರಿಗೆ ಸಮಸ್ಯೆನ ಕಂಟಕಕ್ಕೆ ಸಿಕ್ಕಾಕೊಂಡಿರ್ತಾರೆ ಮೇಡಮ್. ಆ ಸಂಕಷ್ಟಗಳಿರೋದೇ ಆ ದೇವ್ರ ಕೋಣೆಯಿಂದ. ಅದು ತೆಗೆದ್ರೆ ನಿರಾಳ ಆಗ್ಬಿಡ್ತಾರೆ ಮೇಡಮ್. ಅದು ninety nine point nine nine percent ಅದು ತೆಗಿಯೋಕ್ಕೆ ಬಿಡಲ್ಲ ಮೇಡಮ್. ಅವ್ರಿಗೆ ಹೆದರಿಸಿ ಇಟ್ಟಿರುತ್ತೆ ಮೇಡಮ್ ಅದನ್ನು. ಅವರನ್ನು ಬೇಕು ಅಂದರೆ ಶಾಂತಿ ಹೋಮ, ಗಣ ಹೋಮ, ಸುದರ್ಶನ ಹೋಮ, ವಾಸ್ತು ಹೋಮ, ಮತ್ತು ಮೃತ್ಯುಂಜಯ ಹೋಮ, ಈ ಹೋಮಗಳನ್ನು ಹೇಳಿ ದಾರಿ ತಪ್ಪಿಸ್ತಾರೆ ಹೊರತು ಆ ದೇವ್ರ ಮನೆ ಅಲ್ಲಿ ಇರಬಾರ್ದು ಮರೆಯ, ಒಳ್ಳೇದಾಗುತ್ತೆ, ನೀನು ಚೆನ್ನಾಗಿರ್ತೀಯ ಅಂತ ತೆಗೆಸೋಂಥ ಯಾರೂ ಮನೋಜ್ಞಾನ ಇಲ್ಲ ಮೇಡಮ್. ಯಾರಿಗೂ ಹೃದಯದಿಂದ ಒಬ್ಬ ಮನುಷ್ಯ ಚೆನ್ನಾಗಿರಬೇಕು ಅನ್ನೋದೇ ಇಲ್ಲ ಮೇಡಮ್. ಎಲ್ಲರಿಗೂ ದ್ವೇಷ ಅಸೂಯೆ ಇರೋದ್ರಿಂದ ಅವ್ನು ಹಾಳಾಗಲಿ ಅಂತಲೇ ಹೇಳ್ತಾರೆ ಮೇಡಮ್. ಹಾಳಾಗಲಿಕ್ಕೆ ಮನುಷ್ಯ ದೇವ ಮೂಲೆಯಲ್ಲಿ ಈಶಾನ್ಯದ ಭಾಗದಲ್ಲಿ ದೇವ್ರ ಮನೆ ಕಟ್ಟಬೇಕು ಮೇಡಮ್.
ಈಶಾನ್ಯ ಮೂಲೆಯಲ್ಲಿ ಇರುವಂತಹ ದೇವರ ಕೋಣೆ ಇಷ್ಟೆಲ್ಲ ಸಮಸ್ಯೆಗಳನ್ನ ತಂದುಕೊಡುತ್ತೆ.
ಹಂಡ್ರೆಡ್ ಪರ್ಸೆಂಟ್ ಸಮಸ್ಯೆ ಬರ್ತಾ ಇರುತ್ತೆ ಮೇಡಮ್. ಅವ್ರಿಗೆ ಹೇಳೋಕ್ಕಾಗಲ್ಲ, ಬಿಡೋಕ್ಕಾಗಲ್ಲ. ದೇವ್ರ ಮೇಲೆ ಭಕ್ತಿ ಇಟ್ಕೊಂಡಿರ್ತಾರೆ, ಇನ್ಯಾವುದ್ರ ಮೇಲೆ ಜ್ಞಾನ ಇರಲ್ಲ ಅವ್ರಿಗೆ. ದೇವರೆಲ್ಲ ಮಾಡಿಕೊಡ್ತಾನೆ, ಆದರೆ ದೇವ್ರನ್ನ ಅಲ್ಲಿಡುವಂಥ ದೇವ್ರು ಸಹ ಹೇಳಿಲ್ಲ ಮೇಡಮ್.
ಇಷ್ಟವರೆಗೂ ದುಷ್ಯಂತ್ ನಿಮ್ಮ ಜೊತೆ ಚಾಲೆಂಜ್ ಮಾಡಿದ್ರು, ಈಶಾನ್ಯ ಮೂಲೆಯಲ್ಲೇ ಒಂದು ವೇಳೆ ದೇವ್ರ ಮನೆ ಇದ್ದು ಯಾವುದೇ ರೀತಿ ಸಮಸ್ಯೆ ಇಲ್ಲ ಅಂದರೆ ನಿಮ್ಮನ್ನೇ ಗೇಟ್ ಕೀಪರಾಗಿ ಇರ್ತಾರಂತೆ. ಇದು ಅವರೇ ಹೇಳಿದ್ದು.
ಖಂಡಿತ ಇರ್ತೀನಿ ಮೇಡಮ್. ಅದು ಖಂಡಿತ ಅವ್ರ ಮನೆ ಇದ್ದು ಅವ್ರ ಸಮಸ್ಯೆಗಳೆಲ್ಲ ದೇವ್ರ ಮೂಲೆಯಲ್ಲಿ ದೇವ್ರ ಮನೆ ಇದ್ದು ಫಸ್ಟ್ ಕ್ಲಾಸ್ ಆಗಿದ್ದೀನಿ ಅಂತ ಹೇಳಿದ್ರೆ ನಾನು ಈ ವಾಸ್ತು ಹೇಳೋದನ್ನ ಬಿಟ್ಟು ಅವ್ರ ಮನೆ ಗೇಟ್ ಕಾಯ್ತೀನಿ.
ಈಶಾನ್ಯ ಮೂಲೆಯಲ್ಲಿ ದೇವ್ರ ಮನೆ ಇದ್ದರೆ ಈ ಸಮಸ್ಯೆಗಳು ಹಂಡ್ರೆಡ್ ಪರ್ಸೆಂಟ್ ಖಚಿತ ಅಂತ ನೀವು ಹೇಳ್ತಾ ಇದ್ದೀರಾ.
ಇದ್ದೇ ಇರುತ್ತೆ ಮೇಡಮ್, ಮಿಸ್ಸೇ ಆಗಲ್ಲ ಮೇಡಮ್.
ನೋಡಿದ್ರಲ್ಲ ವೀಕ್ಷಕರೇ, ಇಷ್ಟೊಂದು ಚಾಲೆಂಜ್ ಮಾಡ್ತಿದ್ದಾರೆ. ನಿಮ್ಮಲ್ಲಿ ಯಾವುದೇ ರೀತಿ ಸಮಸ್ಯೆಗಳನ್ನ ಇದ್ದರೆ ಬಗೆಹರಿಸ್ಕೋಬೇಕು ಅನ್ನೋದು ಇದ್ದರೆ ಕೆಳಗಿರೋ ನಂಬರ್ಗೆ ಕರೆ ಮಾಡಿ. ಧನ್ಯವಾದಗಳು.